ನೆಕ್ಸ್ಟ್ ಗಾಡಿಗಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾಕೆಂದರೆ ಮುಂದೆ ಬರೋಂಥ ವೀಡಿಯೋಗಳಿಗೆ ಮುಂದೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳು ಮಾಡೋಕ್ಕೋಸ್ಕರ ಸಪೋರ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವಿಡಿಯೋಗೆ ಈಗಲೇ ಹೋಗಿ ಲೈಕ್ ಮಾಡಿ ಪ್ಲೀಸ್. ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟೇ ನನಗೆ ಒಂದು ಇದು ಸಿಗುತ್ತೆ, ರೀಚ್ ಸಿಗುತ್ತೆ. ಅದರಿಂದ ಲೈಕ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ಈಗ ಬನ್ನಿ ಇದಕ್ಕೂ ಹೋಗೋಣ. ನಾನಿವತ್ತಿರೋದು F R Links, F R Links ಅಂತ ಹೇಳ್ಬಿಟ್ಟು ಇದ್ರ ಇವ್ರದ್ದು ಅಂತ ಹೇಳಿದ್ರೆ ಮಲ್ಟಿ ಪರ್ಪಸ್ ಒಂದು ಆಫೀಸ್ ಅಂತಲೇ ಹೇಳ್ಬೋದು. ಮಲ್ಟಿ ಬಿಸ್ನೆಸ್ ಇದೆ ಇವ್ರದ್ದು. ಏನಂತ ಹೇಳಿದ್ರೆ real estate, auto consultant, ರೋಬಿಲಿ lubricants, scrap and metal, home appliances and metal. ಹಾಗೆಯೇ ಯಾರಿಗಾದರೂ ಸ್ಕ್ಯಾಪ್ ಸ್ಕ್ರ್ಯಾಪ್ ವೆಹಿಕಲ್ಸ್ ಎಲ್ಲ ಸ್ಕ್ರ್ಯಾಪ್ ಕೊಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರು ಇಲ್ಲಿ ಬರ್ತಾರಂತೆ. ಈ ನಂಬರಿಗೆ ಕಾಲ್ ಮಾಡ್ಬೋದು. ಹಾಯ್ ಗೈಸ್, ಇಸ್ಲಾಂ ನಮಸ್ತೆ, welcome to N T Preds. N T Preds ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ, ಹೊಸ ಸ್ವಲ್ಪ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೀನಿ. ವಿಡಿಯೋ ಹೋಗೋಣ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಬಂದಿರೋದು ಎಫ್ ಆರ್ ಲಿಂಕ್ಸ್ ಹುಣಸೂರು. ಹುಣಸೂರಲ್ಲಿ ಹೊಸದಾಗಿ ಒಂದು ಸ್ಟಾರ್ಟಪ್ ಮಾಡಿದ್ದಾರೆ. ಇದು ಎಫ್ ಆರ್ ಲಿಂಕ್ಸ್ ಅಂತ ಹೇಳಿದ್ರೆ ಬರೀ ವೆಹಿಕಲ್ಸ್ ಮಾತ್ರ ಅಲ್ಲ. ವೆಹಿಕಲ್ಸ್ ಅಂತ ಹೇಳಿದ್ರೆ ನಿಮಗೆ two wheeler, four wheeler, three wheeler, lorry ತನಕನು, ಟೂ ವೀಲರಿಂದ ಹಿಡಿದು ಲಾರಿ ತನಕನು ಎಲ್ಲ ಸಿಗುತ್ತೆ. ಇವತ್ತು ಇವತ್ತು ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಗಾಡಿಗಳು, ಗೂಡ್ಸ್ ಆಗಲಿ ಕಾರ್ಗಳಾಗಲಿ ಎಲ್ಲ ಸಿಗುತ್ತೆ. ಗೂಡ್ಸ್ ವೆಹಿಕಲ್, ಆಪೆ ಗಾಡಿಯಿಂದ ಆಪೆ ಇದೆ, ಟಾಟಾ ಏಸ್ ಇದೆ, ಪ್ರತಿಯೊಂದು ಮಲ್ಟಿ ಪರ್ಪಸ್ ವೆಹಿಕಲ್ಸ್ ಅಂತಲೇ ಹೇಳ್ಬೋದು. Multi purpose vehicles, multi brand ವೆಹಿಕಲ್ಸಲ್ಲಿ ಒಂದು ಇದನ್ನು ತೊಗೊಂಬಂದಿದ್ದಾರೆ. ಬಿಸ್ನೆಸ್ಸು ಹಾಗೇನೆ ಮಲ್ಟಿಪರ್ಪಸ್ ಬಿಸ್ನೆಸ್ಸಲ್ಲಿ ಶುರು ಮಾಡಿದ್ದಾರೆ. ಹೊಸ ಒಂದು ಸ್ಟಾರ್ಟಪ್ ಅಂತಲೇ ಹೇಳ್ಬೋದು. ಇವರಲ್ಲಿ ಲೂಬ್ರಿಕ್ಯಾನ್ಸ್, ಇಂಜಿನ್ ಆಯಿಲ್ಸ್ ಇದೆ, ಜೊತೆಗೆ ವೆಹಿಕಲ್ ಡೀಲಿಂಗ್ಸ್ ಇದೆ, ಹಾಗೆಯೇ ರಿಯಲ್ ಎಸ್ಟೇಟ್ ಇದೆ. ಯಾವುದೇ ಒಂದು ಇದು ಬೇಕು ಅಂತ ಹೇಳಿದ್ರು ನಿಮಗೆ ಹುಣಸೂರು ಅಕ್ಕಪಕ್ಕ ಯಾವುದೇ ಒಂದು ಡೀಟೇಲ್ಸ್ ಬೇಕು ಅಂತ ಹೇಳಿದ್ರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವತ್ತು ಬಂದಿದ್ದೀನಿ ಒಂದು ಮಲ್ಟಿ ಬ್ರ್ಯಾಂಡ್ ಮಲ್ಟಿ ವೆಹಿಕಲ್ಸ್ ಅಂತಲೇ ಹೇಳ್ಬೋದು. F R links Hunsur. ಇಲ್ಲಿದು ಗಾಡಿಗಳು ನಿಮಗೆ ಗೂಡ್ಸ್ ವೆಹಿಕಲ್ಸ್ ಬೇಕಾ, ಕಾರ್ಸ್ ಬೇಕಾ, ಲೋ ಬಜೆಟಲ್ಲಿ ಯಾವ ಗಾಡಿಗಳು ಬೇಕು, ಟೂ ವೀಲರ್ಸ್ ಬೇಕಾ, ಪ್ರತಿಯೊಂದು ಗಾಡಿಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತು ಈಗ ಕಾರ್ಗಳದ್ದು ಡೀಟೇಲ್ಸ್ ಹಾಕ್ತಾ ಇದ್ದೀನಿ. ಜೊತೆಗೆ ಮೇಘ ಇದೆ, ಇದು ಒಂದು ಟಾಟಾ ಏಸ್ ಮೇಘ. ನಿಮಗೆ ಇದ್ರದ್ದು ಒಂದು ಓವರ್ ಆಲ್ ಲುಕ್ ತೋರಿಸ್ತೀನಿ ಹಾಗೇನೆ ಸಿಂಪಲ್ ಆಗಿ. ಅದಾದಮೇಲೆ ನೀವು ನೋಡ್ಕೊಳ್ಳಿ. ಎಕ್ಸ್ಟ್ರಾ ಡೀಟೇಲ್ಸ್ ಇದೆಲ್ಲ ಬೇಕು ಅಂತ ಹೇಳಿದ್ರೆ ನೀವೊಂದು ಕಾಲ್ ಮಾಡಿ, ಇವರಿಗೆ ಕಾಲ್ ಮಾಡಿ ಒಂದು ಮಾಡಿದ್ರೆ ನಂಬರ್ ನಾನು ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ ಏನು ಬೇಕು ಡೀಟೇಲ್ಸ್ ತೊಗೊಬೋದು. ಇದೆಲ್ಲ ನೋಡ್ತಾ ಇರ್ಬೋದು, ಫುಲ್ ಮ್ಯಾಟ್ ಇದೆಲ್ಲ ಹಾಕಿದ್ದಾರೆ. ಮೇಘ ಬಂದು ಎರಡು ಸಾವಿರದ ಹದಿನೇಳು, ಎಫ್ ಸಿ ಇನ್ಶೂರೆನ್ಸ್ ಇನ್ನೂ ರನ್ನಿಂಗ್ ಇದೆ. ಎರಡು ಸಾವಿರದ ಹದಿನೇಳು ಮಾಡಲು. ಇದು ಬಂದು ಸೆಕೆಂಡ್ ಓನರ್ಲಿದೆ. ಎರಡು ಸಾವಿರದ ಹದಿನೇಳು ಸೆಕೆಂಡ್ ಓನರ್ಲಿ ಅಂತ ಎಫ್ ಸಿ ಇನ್ಶೂರೆನ್ಸ್ ರನ್ನಿಂಗ್ ಇಲ್ಲರಂಥ ಗಾಡಿ. ರೇಟ್ ಬೇಕಾ? ಈ ಬರ್ತಾರ ನಂಬರಿಗೆ ಕಾಲ್ ಮಾಡಿ. ಇಲ್ಲಿ ನೋಡಿ ನಂಬರ್ ಬರ್ತಾ ಇದೆ, ನಂಬರಿಗೆ ಕಾಲ್ ಮಾಡಿ. ನೆಕ್ಸ್ಟ್ ಇದೆ ನೋಡಿ, ಸ್ಯಾಂಟ್ರೋ ಒಂದು Santro top end vehicle, X O variant, original ಕಂಡೀಷನಲ್ಲಿದೆ. Stock condition ಏನು ಬರುತ್ತೆ ಆ ಒಂದು ಕಂಡೀಷನಲ್ಲಿ ಗಾಡಿ ಇದೆ. ಟಾಪ್ ಎಂಡು, ನಾಲ್ಕು power window, A C, power steering, back defogger with wiper ಇದೆಲ್ಲ ಬರೋಂಥ ಗಾಡಿ. ಸಣ್ಣ ಪುಟ್ಟ ಈ ಥರ ಇದು ಬಂಪರ್ದು ಇದೆಲ್ಲ ಸಣ್ಣ ಪುಟ್ಟ ಇದೆ ಇದೆ ಬಾಕಿ ಒರಿಜಿನಲ್ ಸ್ಟಾಕ್ ಕಂಡೀಷನಲ್ಲಿ ಗಾಡಿ ಇದೆ. ಯಾವುದೇ ಮಾಡಿಫಿಕೇಶನ್ ಆಗಲಿ ಇದಾಗಲಿ ಏನೂ ಇಲ್ಲ. ಒರಿಜಿನಲ್ ಶೋರೂಮ್ ಏನು ಬರುತ್ತೆ ಸ್ಟಾಕ್ ಕಂಡೀಷನ್ ಅದೇ ಒಂದು ಇದರಲ್ಲಿ ಬರುತ್ತೆ. ಬ್ಯಾಕ್ ಡಿಫೋಗರ್ ಬರುತ್ತೆ, ವೈಫರು ವಿತ್ ವಾಷರು ಇದೆಲ್ಲ ಬರೋಂಥ X O top end variant. ಎರಡು ಸಾವಿರದ ಏಳು ಮಾಡಲು, two thousand seven model, two thousand seven model Santro X O variant, top end variant. ಮತ್ತೆ ಹೇಳ್ತಾ ಇದ್ದೀನಿ, ಟಾಪ್ ಎಂಡ್ ವೇರಿಯಂಟು ಎರಡು ಸಾವಿರದ ಏಳು, ಫೋರ್ತ್ ಓನರಲ್ಲಿದೆ, ನಾಲ್ಕನೇ ಓನರಲ್ಲಿದೆ. ಗಾಡಿಗೆ ಕೇಳ್ತಾ ಇರೋದು ಬಂದು ಒಂದು ಅರವತ್ತೈದು, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. One lakh sixty five thousand ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ. ಇನ್ನೂ ಒಂದು ಸ್ಯಾಂಟ್ರೋ ಇದೆ ಲೋ ಬಜೆಟಲ್ಲಿ, ಅದನ್ನು ತೋರಿಸ್ತೀನಿ ಬನ್ನಿ. ಗೈಸ್, ನಮ್ಮ ಎಫ್ ಆರ್ ಲಿಂಕ್ಸ್ ಅವರ ನಮ್ಮ owner owner son owner son ಅಲ್ವಾ, ಓನರ್ ಸನ್ ಇದ್ದಾರೆ. ನಿಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್.
ಮೊಹಮ್ಮದ್ ಯೂಸಫ್ ಅಂತೇಳಿ. ನಮಸ್ತೆ ಸರ್.
ನಮಸ್ತೆ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್, ಹೆದರ್ಕೋಬೇಡಿ.
ಹಾಂ,
ಇದು ಕ್ಯಾಮ್ರಾ ಅಷ್ಟೇ, ಕ್ಯಾಮ್ರಾ ಮೈಕು ಬೇರೇನಿಲ್ಲ. ಮೊಹಮ್ಮದ್ ಯೂಸಫ್, ಈಗ ನೀವು ಎಷ್ಟು ದಿನ ಆಯ್ತು ಸರ್ ಇಲ್ಲಿ ಸ್ಟಾರ್ಟ್ ಮಾಡಿದ್ದು?
ನಾವು ಬಿಸ್ನೆಸ್ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಕಿಂತ ಓಲ್ಡ್ ಇಲ್ಲಿ ಸ್ಟಾರ್ಟ್ ಮಾಡಿ ಒಂದು ಒಂದು ಒಂದೂವರೆ ವರ್ಷ ಆಗಿದೆ.
ಅಲ್ಲ, ಇಲ್ಲಿ ಈಗ ಹುಣಸೂರಲ್ಲಿ ಸ್ಟಾರ್ಟ್ ಮಾಡಿ ಒಂದೂವರೆ ವರ್ಷ ಆಯಿತು,
ಇಲ್ಲಿ ಈಗ ಈ ಸ್ಪಾಟಿಗೆ ಬಂದು ಒಂದು ವೀಕ್ ಆಗಿದೆ ಅಷ್ಟೇ.
ಒಂದು ವೀಕ್ ಆಗಿದೆ. ಈಗ ನಿಮ್ಮಲ್ಲಿ ಏನೇನು ಇದು ಪ್ರಾಡಕ್ಟ್ಸ್ ಏನು, ಹೇಗೆ ನಿಮ್ಮ ಡೀಲಿಂಗ್ಸ್ ಹೇಗೆ?
ಸರ್, ನಮ್ಮದು ಇದು
ಟೋಟಲ್ vehicles?
ಅಲೆಕ್ಸಾ Lubricants ಅಂತ ಒಂದು engine oil agency ಇದೆ.
Okay, engine oil ಇದೆ.
ಹಾಂ, ಹೋಲ್ಸೇಲ್ ಏಜೆನ್ಸಿ ಇದೆ.
ಓಕೆ, ಹಾಂ, ಇದ್ರದ್ದು ನಾನು ಫುಲ್ ವಿಡಿಯೋ ಒಂದು ಸಲ ಮಾಡ್ತೀನಿ ಗೈಸ್. ಈಗ ಅಲೆಕ್ಸಾ ಲೂಬ್ರಿಕೆಂಟ್ಸ್ ಅಂತ ಹೇಳ್ಬಿಟ್ಟು ಇವ್ರದ್ದು ಇಂಜಿನ್ ಆಯಿಲ್ಸ್ ಒಂದು ಇದಿದೆ, ಅದ್ರದ್ದು ಡೀಟೇಲ್ ನಾನು ಕೊಡ್ತೀನಿ. ವಿಡಿಯೋ ಮಧ್ಯೆ ಒಂದು ಆ್ಯಡ್ ಇರುತ್ತೆ ನೋಡಿ. ಹಾಂ, ಅದಾದಮೇಲೆ
ಮತ್ತು ಮತ್ತು ಸ್ಕ್ರ್ಯಾಪ್ದಿದೆ ಬಿಸ್ನೆಸ್ಸು.
ಸ್ಕ್ರ್ಯಾಪ್ ಬಿಸ್ನೆಸ್ ಇದೆ. okay ಓಕೆ,
Scrap A to Z scrap ಎಲ್ಲ ತಗೊಳ್ತೀವಿ. ಅದ್ರ ಜೊತೆ ಮೆಟಲ್ಸು, ಹೋಮ್ ಅಪ್ಲಯನ್ಸಸ್ಸು, ವೆಹಿಕಲ್ ಅದು ತ ಓಕೆ, ಅಟೆಂಡ್ ಮಾಡ್ತೀವಿ.
ಹಾಂ, ಎಲ್ಲ ಇದೆ. ಈಗ ಹಳೆ ವೆಹಿಕಲ್ಸ್, ಸ್ಕ್ರ್ಯಾಪ್ ವೆಹಿಕಲ್ಸ್ ಎಲ್ಲ ಇದೆ ಅಂತ ಹೇಳಿದ್ರೆ ಕಾಲ್ ಮಾಡಿದ್ರೆ ನೀವು ಇದು ಮಾಡ್ತೀರಾ, ಅಟೆಂಡ್ ಮಾಡ್ತೀರಾ ಅಲ್ವಾ? ಓಕೆ, ಇದು ಹಾಂ
ಸ್ಕ್ರ್ಯಾ ಸ್ಕ್ರ್ಯಾಪ್ ಎಲ್ಲ ಥರ ತಗೊಳ್ತೀವಿ.
ಎಲ್ಲ ಥರ scrap ಬಲ್ಕಲ್ಲಿ.
Dealing, vehicle dealing, real estate ಮತ್ತು
okay, ಹಾಂ, ವೆಹಿಕಲ್ ಈಗ ಪಾರ್ಕಲ್ಲಿ ಸೇಲ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಅಕ್ಕಪಕ್ಕ ಇರೋರಿಗೆ ಪಾರ್ಕಲ್ಲಿ ಸೇಲ್ ಬೇಕು ಅಂತ ಹೇಳಿದ್ರು ನಿಮಗೆ ಇದು ವ್ಯವಸ್ಥೆ ಮಾಡಿಕೊಡ್ತೀರಾ?
ಸಿಗುತ್ತೆ, ವ್ಯವಸ್ಥೆ ಮಾಡ್ತೀವಿ.
ಓಕೆ, ಗಾಡಿಗಳು ಇಲ್ಲಿರೋದು ಮಾತ್ರನಾ, ಇನ್ನು ಬೇರೆ ಸ್ಟಾಕ್ ಇದೆಯಾ?
ಇನ್ನು ಸ್ಟಾಕ್ ಇದೆ, ಬರೋದಿದೆ, ಬರುತ್ತೆ ಒಂದು two four days.
ಓಕೆ okay S, ಗಾಡಿಗಳು ಇನ್ನು ಗಾಡಿಗಳು ಇನ್ನೂ ತುಂಬಾ ಗಾಡಿಗಳಿದೆ. ಇಲ್ಲಿ ಜಾಗ ಒಂದು ಪ್ರಾಬ್ಲಮ್ ಇರೋದ್ರಿಂದ ಪಕ್ಕದಲ್ಲಿ ಜಾಗದಕ್ಕೆ ಮಾತಾಡ್ತಾ ಇದ್ದಾರೆ. ಜಾಗದಲ್ಲಿ ಅದು ಒಂದು ಸ್ವಲ್ಪ ಅದು ಸೆಟಲ್ಮೆಂಟ್ ಆದರೆ ಮತ್ತೆ ಇನ್ನೂ ಗಾಡಿಗಳು ಸ್ಟಾಕ್ ಬರುತ್ತೆ. ಆವಾಗ ನಾನು ಮತ್ತೆ ವಿಡಿಯೋ ಮಾಡಾಕ್ತೀನಿ. ಇವಾಗ ಇವ್ರದ್ದು ಒಂದು multi brand business, multi purpose business ಅಂತಲೇ ಹೇಳ್ಬೋದು. ತುಂಬಾ ಒಂದು ಇದರಲ್ಲಿದೆ. ಈಗ ವೆಹಿಕಲ್ ಡೀಲಿಂಗ್ಸು, ಈಗ ನಮ್ಮ ಕಡೆಯಿಂದ ಬಂದರೆ ಸಣ್ಣ ಪುಟ್ಟ ನೆಗೋಷಿಯಬಲ್ ನಮ್ಮ ಕಡೆಯಿಂದ ಕೊಡ್ತೀರಾ?
Almost five to ten percent
Five to ten percent ವೆಹಿಕಲ್ಗೆ, ವೆಹಿಕಲ್ಸಿಗೆ, ಯಾವುದೇ ವೆಹಿಕಲ್ ಆದರೂ.
ಹಾಂ ಡಿಸ್ಕೌಂಟ್ ಇರುತ್ತೆ ಯಾವುದೇ ಬೇಕಾದ್ರೆ.
Okay, thank you sir. ಇದು ಇವ್ರದ್ದು ಡೀಟೇಲು.
ಬನ್ನಿ ಈಗ ಗಾಡಿಗಳದ್ದು ನೋಡೋಣ ಹೇಗೆ ಏನು ಅನ್ನೋದು, ಬಾಕಿ ಗಾಡಿಗಳೇನಿದೆ ಅದನ್ನು ನೋಡೋಣ, ಬನ್ನಿ ಹೋಗೋಣ. ಗೈಸ್, ತುಂಬ ಜನ ನನ್ನ ತಲೆ ತಿನ್ನಂಥ ಗಾಡಿ ಅಂತಲೇ ಹೇಳ್ಬೋದು. ಈ ಗಾಡಿಗೋಸ್ಕರ ತಲೆ ತಿಂದ್ಬಿಡ್ತಾರೆ ತುಂಬ ಜನ. ಆ ಒಂದು ಗಾಡಿ ಇಲ್ಲಿದೆ, ನೋಡ್ತಾ ಇರ್ಬೋದು ಕ್ವಾಲಿಸು. ಅದರದ್ದು ಲಾಸ್ಟಲ್ಲಿ ಈ ವಿಡಿಯೋ ಲಾಸ್ಟಲ್ಲಿ ಹಾಕಿರ್ತೀನಿ ನೋಡಿ. ಈಗ ಸ್ಯಾಂಟ್ರೋ ಮತ್ತೆ ಒಂದು ಲೋ ಬಜೆಟಲ್ಲಿ, ಇದು ಅಷ್ಟೇ ನೀಟು ಒಂದು ಅವರೇಜ್ ಗುಡ್ ಕಂಡೀಷನಲ್ಲಿ ಗಾಡಿ ಇದೆ. ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಇದು ಲೋ ಬಜೆಟಲ್ಲಿರೋಂಥ ಗಾಡಿ, ಲೋ ಮಾಡಲ್ ಅಂತ ಹೇಳಿದ್ರೆ ನೋಡ್ತಾ ಇರ್ಬೋದು. ಇದು ಒಳ್ಳೆ ಬಜೆಟಲ್ಲಿ ನಿಮಗೆ ಗಾಡಿ ಸಿಗುತ್ತೆ, ತುಂಬ ನೀಟಾಗಿದೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ಬೋದು. ಸಣ್ಣ ಪುಟ್ಟ ಈ ಹಳೆ ಗಾಡಿಗಳು ಅಂದಾಗ, ಈ ಮಾಡೆಲ್ ಒಂದು ಗಾಡಿಗಳು ಅಂತ ಹೇಳಿದಾಗ ಸಣ್ಣ ಪುಟ್ಟ ಇದೆಲ್ಲ ಇರುತ್ತೆ. ಅದು ಅದು ಏನು ಕಾಣ್ತಾ ಇಲ್ಲ, ಈಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಿಲ್ಸಿದ್ದಾರೆ, ಏನು ತೊಂದರೆ ಇಲ್ಲ. ಆಕ್ಸಿಡೆಂಟಲ್ ಫ್ರೀ ಇರುತ್ತೆ, ಅದೆಲ್ಲ ನೀವು ಚೆಕ್ ಮಾಡಿ ನೋಡಿ ತೊಗೊಂಡೋಗ್ಬೋದು. ಆಕ್ಸಿಡೆಂಟ್ ಆ ಥರದ್ದೇನು ಇರಲ್ಲ. ಇದ್ರೂ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀವಿ. ಟೂ ತೌಸಂಡ್ ಟೂ ಮಾಡಲು, ಎರಡು ಸಾವಿರದ ಎರಡು ಮಾಡಲು, ಇದ್ರದ್ದು ಅಷ್ಟೇ ರೇಟ್ ಬೇಕು ಅಂತ ಹೇಳಿದ್ರೆ ಇಲ್ಲಿ ಬರ್ತಾರಂಥ ನಂಬರಿಗೆ ಕಾಲ್ ಮಾಡಿ. F C insurance sorry insurance ಎಂಟು ತಿಂಗಳು, ಎಫ್ ಸಿ ಇಪ್ಪತ್ತೆಂಟರ ತನಕ ಇದೆ, ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಎಫ್ ಸಿ ಇದೆ, ಫೋರ್ತ್ ಓನರಲ್ಲಿದೆ. ಎಕ್ಸ್ಟ್ರಾ ಡೀಟೇಲ್ಸ್ ಬೇಕಾ ಕಾಲ್ ಮಾಡಿ, ಇಲ್ಲಿ ಬರ್ತಾರಂಥ ನಂಬರಿಗೆ. ಬನ್ನಿ ನೆಕ್ಸ್ಟ್ ಗಾಡಿ ಒಂದು ಓಮಿನಿ ಇದೆ ನೋಡಿ, ಮಾರುತಿ ಓಮಿನಿ. ಇದು ಅಷ್ಟೇ, ಇದು ಒಳ್ಳೆ ಒಂದು ಶೋರೂಮ್ ಕಂಡೀಷನ್, ಸ್ಟಾಕ್ ಕಂಡೀಷನಲ್ಲೇ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ, ತುಂಬ ಕಂಡೀಷನಲ್ಲಿ ಗಾಡಿ ನಿಂತಿದೆ, ನೋಡ್ತಾ ಇರ್ಬೋದು. ಅದಾದಮೇಲೆ ಒಂದು ಮತ್ತೊಂದು ಗೂಡ್ಸ್ ಇದೆ ಟಾಟಾದಲ್ಲಿ, ಟರ್ಬೋ ಅಂತ ಬಂತು ಇದು, ನೋಡ್ತಾ ಇರ್ಬೋದು. ಇದು ಬಂದು ಡಿ ಸಿ ಡಿ ಆರ್ ಟಾಟಾದಲ್ಲಿ ಒಂದು Ace Turbo, Tata Ace Turbo ಅಂತ ಬಂದಿದ್ದು ಒಂದು ಗಾಡಿ ಇದು, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಲೋ ಫ್ಲೋರ್ ಇದೆಲ್ಲ ಬರುತ್ತೆ ಇದರಲ್ಲಿ, ಸ್ವಲ್ಪ ಚಿಕ್ಕ ಗಾಡಿ ಇದು. ಎರಡು ಸಾವಿರದ ಹದಿನಾಲ್ಕು ಮಾಡಲ್ಲ. ಈ ಗಾಡಿನೂ ಇದೆ, ಎರಡು ಸಾವಿರದ ಹದಿನಾಲ್ಕು, ಒಳ್ಳೆ ಲೋ ಪ್ರೈಸಲ್ಲಿ ಇದೆ. ಕಾಲ್ ಮಾಡಿ, ಬರ್ತಾರಂತ ನಂಬರಿಗೆ ಕಾಲ್ ಮಾಡಿ ಡೀಟೇಲ್ ತಗೊಳ್ಳಿ. ಓಮಿನಿ ಬಂದು ಇದು ನೋಡ್ತಾ ಇರ್ಬೋದು, ನೀಟ್ ಕಂಡೀಷನಲ್ಲೇ ಇದೆ ಅಂತಲೇ ಹೇಳ್ಬೋದು, ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ಸೀಟು ಇದೆಲ್ಲ ಓವರಾಲು ಓಕೆ ಕಂಡೀಷನಲ್ಲೇ ಇದೆ ಅಂತ ಹೇಳ್ಬೋದು ಹೇಳ್ಬೋದು. ಡ್ಯಾಶ್ ಬೋರ್ಡ್ ಎಲ್ಲ ಚೆನ್ನಾಗೇ ಇದೆ, ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ಕೆಲಸಗಳು ಸೀಟು ಇದ್ರದ್ದೆಲ್ಲ ಇದೆ. ಅದು ಬಿಟ್ಟರೆ ಓವರಾಲು ಓಮಿನಿ ಇದೆಲ್ಲ ತಗೊಳ್ಳುವಾಗ ನೋಡ್ತಾ ಇರ್ಬೋದು. ಏಕಾಂಗಿ ಇದ್ರದ್ದೆಲ್ಲ ಒಂದು ಇದೆಲ್ಲ ಕೊಟ್ಟು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, ಇಟ್ಟಂಥವ್ರು ಗಾಡಿ ಇಟ್ಟಂಥವ್ರು. ಹಾಂ, ಇದು ಬಂದು ಟರ್ಬೋ, ಟಾಟಾದು ಟರ್ಬೋ, ಟಾಟಾ ಎಸಿಗಿಂತ ಸ್ವಲ್ಪ ಚಿಕ್ಕದು ಒಂದು ಟರ್ಬೋ ಅಂತೇಳಿ ಒಂದು ಮಾಡೆಲ್ ಬಿಟ್ಟಿದ್ರು ಟಾಟಾದಲ್ಲಿ, ಆ ಒಂದು ಗಾಡಿ ಇದೆ. ಇದು ಬೇಕು ಅಂತ ಹೇಳಿದ್ರೆ ಒಳ್ಳೆ ಲೋ ಬಜೆಟಲ್ಲಿ ಇದೆ, ಎರಡು ಸಾವಿರದ ಹದಿನಾಲ್ಕು ಮಾಡಲು. ಯಾರಿಗ ಬೇಕಾದರೆ ನಂಬರಿಗೆ ಕಾಲ್ ಮಾಡಿ. ಜಿ ಟಿ ಕಾರ್ ಗ್ಯಾರೇಜ್ ಅನ್ನೋದು ಈ ಗ್ಯಾರೇಜ್ ಹೆಸರು. Toyota, Suzuki, Tata, Mahindra, Hyundai, Kia, Renault, Volkswagen, Jeep, Honda, B M W, Mercedes, Audi, ಯಾವುದೇ ಗಾಡಿಗಳು ಬೇಕಾದರೂ ತೊಗೊಂಬನ್ನಿ. ಯಾಕೆಂತ ಹೇಳಿದ್ರೆ ಈ ಗಾಡಿಗಳಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್, ಅಂದರೆ Audi, B M W, Mercedes, Jeep ಈ ಗಾಡಿಗಳಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಮೆಕ್ಯಾನಿಕ್ ಅಂತಲೇ ಹೇಳ್ಬೋದು. ಈಗ ಅದೇ ಈಗ ದೊಡ್ಡ ಮೆಕ್ಯಾನಿಕ್ ಅಂತ ಹೇಳ್ಬಿಟ್ಟು ಇದು ಮಾಡೋಂಥದ್ದು ಏನಿಲ್ಲ. ಈಗ ಇದೊಂದು ಗಾಡಿ, ಈ ಒಂದು I ten ಕೆಲ್ಸಕ್ಕೆ ಬಂದಿದೆ, ಇದು ಒಂದು ಗಾಡಿ ಇದೆ. ಜೊತೆಗೆ ನೋಡ್ತಾ ಇರ್ಬೋದು ಈ ಗಾಡಿನೂ ಇಂಜಿನ್ ಕೆಲಸಕ್ಕೆ. ಮೆಕ್ಯಾನಿಕಲ್ ಆಗಿ ಯಾವುದೇ ಕೆಲಸಗಳು ಯಾವುದೇ ಗಾಡಿ ಇದ್ರೂ ನೀವು ಗಾಡಿ ತೊಗೊಂಡ್ಬರ್ಬೋದು. ಇಲ್ಲಿ ಫಾರ್ಡ್ದು ಮತ್ತೆ ಈ ಬೆನ್ಸ್ದು ಫಾರ್ಡ್ದು ಇದ್ರದ್ದೆಲ್ಲ ಒಂದು ಸ್ಪೇರ್ ಪಾರ್ಟ್ಸ್ ಸಿಗಲ್ಲ, ಮೆಕ್ಯಾನಿಕಲ್ ಕೆಲಸ ಆಗಲ್ಲ ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಆ ಥರದವರು ಗಾಡಿ ತಂದು ಇಲ್ಲಿ ಬಿಟ್ಟರೆ ಸಾಕು, ಬಾಕಿ ಎಲ್ಲ ಅವ್ರು ನೋಡ್ಕೋತಾರೆ. ಗಾಡಿನೂ ಅದೇ ಥರ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರು ಕಾಲ್ ಮಾಡಿ ಹೇಳಿದ್ದಾರೆ ಗಾಡಿ ಈ ಥರ ಬ್ರೇಕ್ ಡೌನ್ ಆಗಿದೆ ಅಂತ. ಅಲ್ಲಿಂದ ಹೋಗಿ ಗಾಡಿ ತಂದು ಎಲ್ಲ ಗಾಡಿ ಇದು ಮಾಡಿ ಎಲ್ಲ ರೆಡಿ ಮಾಡಿ ಸರ್ವಿಸ್ ಮಾಡಿ ಗಾಡಿ ನಿಲ್ಲಿಸಿದ್ದಾರೆ. ಫಾಲ್ಟ್ ಈ ಥರದ ಯಾವುದೇ ಕೆಲಸಗಳಿದ್ರು ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ನಾನು ಸ್ಕ್ರೀನಲ್ಲಿ ಕೊಟ್ ಕೊಟ್ಟಿರ್ತೀನಿ. ಜಿ ಟಿ ಕಾರ್ ಗ್ಯಾರೇಜ್ ಮತ್ತೆ ಹೇಳ್ತಾ ಇದ್ದೀನಿ, ಬಜಾಜ್ ಶೋರೂಮು ಪಕ್ಕದಲ್ಲಿ ಬರುತ್ತೆ. ಹಾಗೆಯೇ ಈ ಕಡೆ ಪಕ್ಕದಲ್ಲಿ ಬಂದು ಫ್ರೆಂಡ್ಸ್ ಆಟೋ ಲಿಂಕ್ ಅಂತ ಕಾಣಿಸುತ್ತೆ. ಅಪೋಸಿಟಲ್ಲಿ ಬಂದು ಬೈಪಾಸ್ ಮಸೀದಿ ಬರುತ್ತೆ. ಇದೆಲ್ಲ ಇರುತ್ತೆ. ಅಲ್ಲಿ ನೀವು ನೋಡಿದ್ರೆ ಜಿ ಟಿ ಕಾರ್ ಗ್ಯಾರೇಜ್ ಅನ್ನೋ ಒಂದು ಬೋರ್ಡ್ ಕಾಣಿಸುತ್ತೆ. ಹಾಗೆಯೇ ಇಲ್ಲಿ ನಂಬರು ನಿಮಗೆ ಸ್ಕ್ರೀನಲ್ಲಿ ನಂಬರು ಬರ್ತಾ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡ್ಬೋದು. ಎರಡು ಓಮ್ನಿ ಬಂದು ಎರಡು ಸಾವಿರದ ಆರು ಮಾಡಲು, ಟೂ ತೌಸಂಡ್ ಸಿಕ್ಸ್ ಮಾಡಲು. ಗಾಡಿ ಬಂದು ಟೂ ತೌಸಂಡ್ ಟ್ವೆಂಟಿ ಸೆವೆನ್ ತನಕ ಎಫ್ ಸಿ ಇದೆ, ಎರಡು ಸಾವಿರದ ಇಪ್ಪತ್ತೇಳರ ತನಕ ಎಫ್ ಸಿ ಇದೆ. ಇನ್ನು ಜೂನ್ ತನಕ ಇನ್ಶೂರೆನ್ಸು ಇದೆ, ಜೂನ್ ಜೂನ್ ತನಕ ಇನ್ಶೂರೆನ್ಸು ಇದೆ. ಗಾಡಿ ನೋಡ್ಬೋದು. ಇದು ಅಷ್ಟೇ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯಬಲು. ಯಾವುದು ಫಿಕ್ಸ್ ಅಲ್ಲ ಪ್ರೈಸು, ನೆಗೋಷಿಯಬಲು. ನಾನು ಇವತ್ತಿರೋದು ಎಫ್ ಆರ್ ಆಟೋ ಲಿಂಕ್ಸ್ ಹುಣಸೂರಲ್ಲಿ. ನೋಡ್ತಾ ಇರ್ಬೋದು F R Links F R Links Hunsur ಅಂತ. ಇವ್ರದ್ದು ಮಲ್ಟಿ ಬಿಸ್ನೆಸ್ ಇದೆ, ಇದು ಮಾತ್ರ ಅಲ್ಲ, ಮಲ್ಟಿ ಬಿಸ್ನೆಸ್ ಇದೆ. ಇವ್ರದ್ದು ಲೂಬ್ರಿಕ್ಯಾಂಟ್ಸ್ ಇದೆ, ವೆಹಿಕಲ್ ಡೀಲಿಂಗ್ಸ್ ಇದೆ. ವೆಹಿಕಲ್ ಅಂತ ಹೇಳಿದ್ರೆ ಮಲ್ಟಿ ವೆಹಿಕಲ್ಸ್ ಅಂದರೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಈಗ ಗೂಡ್ಸ್ ವೆಹಿಕಲ್ಸ್ ಆಗಲಿ, ಕಾರ್ಗಳಾಗಲಿ, ಇಲ್ಲ ಬೈಕ್ಗಳಾಗಲಿ ಎಲ್ಲ ಸಿಗುತ್ತೆ. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಹೈಲೈಟ್ ನಾಲ್ಕು ಗಾಡಿಗಳ ಲೈನಾಗಿ ನಿಂತಿದೆ. ಎಲ್ಲ ಲೋ ಬಜೆಟ್, ಏಯ್ಟ್ ಹಂಡ್ರೆಡ್ ಬೇಕು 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 ಬಂದವರು ತುಂಬ ಜನ ಕೇಳ್ತಾ ಇದ್ರೆ, ಮನೆಯವರಿಗೆ ಕಲಿಯೋ ಗಾಡಿ ಬೇಕು, ಅದು ಬೇಕು ಇದು ಬೇಕು ಅಂತ ಬಿಟ್ಟು ಏಯ್ಟ್ ಹಂಡ್ರೆಡ್ ಬೇಕು ಏಯ್ಟ್ ಹಂಡ್ರೆಡ್ ಬೇಕು ತುಂಬ ಜನ ಜನ ಎಂಕ್ವೈರಿ ಮಾಡಿದ್ದೀರಾ. ಅಲ್ಲ, ಎಫ್ ಆರ್ ಲಿಂಕ್ದು ಇನ್ನೂ ಗಾಡಿಗಳಿದೆ, ಸ್ಟಾಕ್ ಇನ್ನೂ ಇದೆ, ತುಂಬಾ ಸ್ಟಾಕ್ಗಳಿದೆ. ಬಟ್ ಇಲ್ಲಿ ಈಗ ಜಾಗ ಸಾಲ್ತಾ ಇಲ್ಲ, ಪಕ್ಕದಲ್ಲಿ ಜಾಗಕ್ಕೆ ಮಾತಾಡ್ತಾ ಇದ್ದಾರೆ. ಅದು ಓಕೆ ಆದರೆ ಮತ್ತೆ ಇನ್ನೂ ಸ್ಟಾಕ್ ಬರುತ್ತೆ ಇಲ್ಲಿಗೇನೆ. ಅವಾಗ ಅದ್ರದ್ದು ಒಂದು ಫುಲ್ ವೀಡಿಯೋಸ್ ಮಾಡಿ ಹಾಕ್ತೀನಿ, ಯಾವುದೆಲ್ಲ ಗಾಡಿ ಏನು ಅಂತ. ಇವತ್ತು ಸುಮಾರು ಗಾಡಿಗಳಿದೆ, ನೋಡ್ತಾ ಇರ್ಬೋದು. ಬೊಲೆರೋ ಇದೆ, ಸ್ಕಾರ್ಪಿಯೋ ಇದೆ, ಕ್ವಾಲಿಸ್ ಇದೆ, ಎಲ್ಲ ಗಾಡಿಗಳು ಇದೆ. ಅದ್ರದ್ದೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಅದಕ್ಕಿಂತ ಮುಂಚೆ ಈಗ ಹೋಗೋಣ. ಏಯ್ಟ್ ಹಂಡ್ರೆಡ್ಸ್ ಇದೆ, ಆಪೆ ಇದೆ, ಎಲ್ಲ ಮಲ್ಟಿ ಬ್ರ್ಯಾಂಡ್ ಮಲ್ಟಿ ಪರ್ಪಸ್ ವೆಹಿಕಲ್ಗಳಂತಲೇ ಹೇಳ್ಬೋದು. ಟೂ ವೀಲರ್ಸ್ ಬೇಕು ಅಂದರೆ ಟೂ ವೀಲರ್ಸು, ಯಾವುದೇ ಗಾಡಿಗಳು ಬೇಕು ಇಲ್ಲ ಯಾವುದೇ ಥರದ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರು ಇಲ್ಲಿ ಬರ್ತಾರಂತ ನಂಬರಿಗೆ ಕಾಲ್ ಮಾಡಿ ನಿಮಗೆ ಇನ್ಫಾರ್ಮೇಷನ್ ತೊಗೊಬೋದು. ಟೂ ವೀಲರಿಂದ ಹಿಡಿದು ಲಾರಿಗಳ ತನಕನೂ ನೀವು ಇಲ್ಲಿ ಇವ್ರ ಹತ್ರ ತೊಗೊಬೋದು. ಬನ್ನಿ ಈಗ ಹೋಗೋಣ ಏಯ್ಟ್ ಹಂಡ್ರೆಡ್ ಡಿಲ ಡೀಟೇಲ್ಸಿಗೆ. ಇದು ಬಂದು ಫಸ್ಟು ಏಯ್ಟ್ ಹಂಡ್ರೆಡ್ ಇದೆ. ಫಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ಇದೆ, ತೋರಿಸ್ತೀನಿ ನೋಡಿ. ಹಾಗೇನೆ ಓವರಾಲ್ ಮೇಲ್ಗಡೆ ಒಂದು ಲುಕ್ ತೋರಿಸಿರ್ತೀನಿ, ಬಾಕಿ ನೀವು ಬಂದು ನೋಡ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ಈಗ ವೀಡಿಯೋದಲ್ಲಿ ಎಷ್ಟೇ ತೋರಿಸಿದ್ರು ಅದೊಂದು ಲಿಮಿಟ್ ಇರುತ್ತೆ. ನಮ್ಮ ಬ್ರದರ್ ಇದ್ದಾರೆ ಇಲ್ಲಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಜಲೀಲ್ ಅಂತ.
ಜಲೀಲ್. ಸ್ವಲ್ಪ ಜೋರಾಗಿ ಮಾತಾಡಿ, ಮೈಕಲ್ಲಿ ಕೇಳಿಸ್ಬೇಕು.
ಜಲೀಲು, ಹ್ಞೂ, ಜಲೀಲ್ ಅಂತ Sir.
ಹಾಂ, ಇದ್ರದ್ದು ಡೀಟೇಲ್ ಏನು sir?
ಇದು ನೈಂಟಿ ಸೆವೆನ್ನು.
Ninety seven.
ಇದು ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ, ಹುಣಸೂರು R T O.
F C insurance ಎಲ್ಲ ರನ್ನಿಂಗ್ ಮಾಡಿ ಕೊಡ್ತೀರಾ ಹೊಸದಾಗಿ?
ರನ್ನಿಂಗ್ ಬೇಕಂದ್ರೂ ಮಾಡಿಕೊಡ್ತೀವಿ.
ಓಕೆ.
ರನ್ನಿಂಗ್ ಬೇಕಂದ್ರೆ ಐವತ್ತು ಸಾವಿರ, ಲ್ಯಾಪ್ಸ್ ಬೇಕಂದ್ರೆ ಮೂವತ್ತೈದು ಸಾವಿರ.
ಹಾಂ, ಮೂವತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀರಾ? ಓಕೆ.
ಆಮೇಲೆ ನಮ್ಮ ಹತ್ರ ಎಸ್ಟೀಮ್ ಐತೆ, Bolero ಐತೆ, seat Bolero, ಆಮೇಲೆ ಟಾಟಾ ಐಸ್ ಐತೆ.
Esteem. Okay ಓಕೆ
ಇಲ್ಲಿ ನಮ್ಮ ಫೋನ್ ನಂಬರ್ ಐತಲ್ಲ, ಫೋನ್ ಮಾಡ್ಕೊಂಡು ಬಂದರೆ ಯಾವ ಗಾಡಿ ಬೇಕಂದ್ರೂ ಸಿಗುತ್ತೆ.
ಓಕೆ. ಯಾವ ಗಾಡಿ ಬೇಕಾದರೂ ಟೂ ವೀಲರಿಂದ ಹಿಡಿದು ಲಾರಿ ತನಕ ಯಾವ ಗಾಡಿ ಬೇಕಾದ್ರೂ ನಿಮಗೆ ಎಂಕ್ವೈರಿ ಮಾಡ್ಕೋಬೋದು.
ಏನು ಟೆನ್ಷನು ಎಲ್ಲ ಸಿಗುತ್ತೆ, ಸರಿನಾ?
ಓಕೆ
ಆಮೇಲೆ ತಾರ್ ಬೇಕಂದ್ರೂ ಸಿಗುತ್ತೆ, ಇನೋವಾ ಬೇಕಂದ್ರೂ ಸಿಗುತ್ತೆ, ಎಲ್ಲ ಗಾಡಿ ಸಿಗುತ್ತೆ, ಸರಿನಾ?
ಓಕೆ ಓಕೆ ಯಾವುದೇ ಗಾಡಿ ಬೇಕು.
ಇದು ಹೊಸ ಮಾಡಿರೋದು ಇವಾಗ, ಇದು ಮಾಡಿ ಒಂದು ಐದು ದಿವಸ ಆಯ್ತು ಅಷ್ಟೇ, ಸರಿನಾ?
ಹಾಂ, ಅಷ್ಟೇ, ಅದೇ ಅದೇ ಗೊತ್ತಾಯಿತು.
ಗಾಡಿ ಏನಿಲ್ಲ, ಎಲ್ಲ ಪಾಲ್ಟಿ ಗಾಡಿನೇ ಇರೋದು, ಸರಿನಾ?
ಓಕೆ,
ಇದು ಬಂದರೂ ನಾವು ಕರ್ಕೊಂಡೋಗಿ ಎಲ್ಲ ಗಾಡಿ ತೋರಿಸ್ತೀವಿ, ಬೇಕಂದ್ರೂ ಸಿಗುತ್ತೆ, ಸರಿನಾ?
ಯಾವ ಗಾಡಿ ಬೇಕು ಅಂದ್ರೂ ನೀವು ಬಂದು ನಿಮ್ಮ ಹತ್ರ ಬಂದರೆ ನಿಮಗೆ ಡೀಟೇಲ್ ಕೊಡ್ತೀರಾ, ಬಂದು ಬೇಕಾದರೆ ತೊಗೊಂಡೋಗ್ಬೋದು.
ಮಾಡ್ಕೊಡ್ತೀನಿ.
ಓಕೆ, ಈಗ ನೆಕ್ಸ್ಟ್ ಈ ಗಾಡಿ ಏಯ್ಟ್ ಹಂಡ್ರೆಡ್ ಇನ್ನೊಂದಿದೆ ಗೈಸ್.
ಇದು ಎಲ್ಲ
ಇದು ಬಂದು K zero three passing, white colour, zero three six triple two ನೋಡ್ಕೊಳ್ಳಿ. ಇದು ಕೆ ಜೀರೋ ನೈನ್ ಪಾಸಿಂಗು, ಇದು ಹೇಳ್ತೀನಿ ಡೀಟೇಲು ಅವ್ರು ಕೊಡ್ತಾರೆ.
ಇದು ನೈಂಟಿ
ಇದು K zero nine passing, M four two six five number ನೋಡಿ ಅವರಿಗೆ ಡೀಟೇಲ್ ಕೇಳ್ಬೋದು. ಯಾಕೆಂದರೆ ವೈಟ್ ಗಾಡಿಗಳು ಮಿಕ್ಸಿಂಗಲ್ಲಿದೆ, ಸುಮಾರಿದೆ, ಅದರಿಂದ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಯಾವ ಗಾಡಿ ಕೇಳ್ತಾ ಇದ್ದೀರಾ ಏನು ಅನ್ನೋದು. ನೀವು ಕೇಳ್ಬೋದು, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಓವರಾಲು ಕಂಡೀಷನೆಲ್ಲ ಇದೆ ಅಂತ ಹೇಳ್ಬೋದು. ಇದು ಇಂಟೀರಿಯರಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ರೆಡ್ ಆ್ಯಂಡ್ ಬ್ಲ್ಯಾಕ್ ಮಿಕ್ಸಲ್ಲಿ ತುಂಬ ಒಂದು ಅಟ್ರಾಕ್ಟಿವ್ ಲುಕ್ ಎಲ್ಲ ಕೊಟ್ಟು ಫ್ಯಾನು ಇದೆಲ್ಲ ಹಾಕಿ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಬೈ ಇದ್ರದ್ದು ಡೀಟೇಲ್ ಏನು ಬೈ ಇದು?
ಇದು ನೈಂಟಿ ಟೂ.
Ninety two.
ಇದು ಎಫ್ ಹುಣಸೂರು ಆರ್ ಟಿ ಒನೇ, F C insurance lapse ಐತೆ.
Okay ಓಕೆ,
ಇದು ಬೇಕಂದರೆ ಮೂವತ್ತೈದು ಸಾವಿರ ಲ್ಯಾಪ್ಸು, ರನ್ನಿಂಗ್ ಬೇಕಂದರೆ ಐವತ್ತು ಸಾವಿರ.
ಮೂವತ್ತೈದು ಸಾವಿರ. ಓಕೆ, ರನ್ನಿಂಗ್ ಬೇಕು ಅಂದರೆ ಐವತ್ತು ಸಾವಿರ.
ಇದು ಐವತ್ತು ಸಾವಿರ,
ಓಕೆ, ಇದು ಹಾಗೇನೆ ತಗೊಳ್ತೀವಿ ಅಂತ ಹೇಳಿದ್ರೆ ಮೂವತ್ತೈದು ಸಾವಿರಕ್ಕೆ ಗಾಡಿ ಕೊಡ್ತೀರಾ.
ಮೂವತ್ತೈದು ಸಾವಿರ ಅಷ್ಟೇ
ಓಕೆ, ಅದರಲ್ಲಿ ಸಣ್ಣ ಪುಟ್ಟ ನೆಗೋಷಿಯಬಲ್.
ಮಾಡೋಣ.
ಫೈನಲ್ ಈ ಗಾಡಿಗೆ ಒಂದು ನೈಂಟಿ ಟೂ ಮಾಡಲು, ಈ ಗಾಡಿಗೆ ಹಾಗೇನೆ ತಗೊಳ್ತೀವಿ ಅಂದರೆ ಫೈನಲ್ ಏನು ರೇಟಲ್ಲಿ ಕೊಡ್ತೀರಾ?
ಒಂದು ಮೂವತ್ತೆರಡು ಸಾವಿರ ರೂಪಾಯಿ ಕೊಡಿ.
ಮೂವತ್ತೆರಡು, ಮೂವತ್ತು ನಮ್ಮ ಕಡೆಯಿಂದ ಬಂದರೆ ಫೈನಲ್. ಓಕೆ, ನೆಕ್ಸ್ಟು ಒಂದು ಬ್ಲೂ ಕಲರಲ್ಲಿದೆ, K zero one passing, Z two five seven five.
ಇದು ಎರಡು ಸಾವಿರ ಎರಡು
ಇದು ನೋಡ್ತಾ ಇರ್ ನೋಡ್ತಾ ಇರ್ಬೋದು. ಇದು ಚೆನ್ನಾಗಿದೆ ಗಾಡಿ, ಇದು ಒಳ್ಳೆ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಇದು ನೀಟಾಗೇ ಇದೆ. ಇನ್ನು ಎಕ್ಸ್ಟ್ರಾ ನಿಮಗೆ ಗಾಡಿ ನೀಟಾಗಿ ನೋಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರೆ ನೀವು ಒಂದು ಇದು ಮಾಡ್ಬೋದು, ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತೊಗೊಬೋದು. ಸೀಟೆಲ್ಲ ಇದು ಅಷ್ಟೇ, ಬ್ಲ್ಯಾಕ್ ಆ್ಯಂಡ್ ರೆಡ್ ಟೇಪಲ್ಲಿ ಟೇಪಿಂಗಲ್ಲಿ ತುಂಬ ಚೆನ್ನಾಗಿ ಸೀಟೆಲ್ಲ ಇದು ಮಾಡಿದ್ದಾರೆ, ಸ್ಟಿಚಸ್ ಎಲ್ಲ ಇದೆ, ನೋಡ್ತಾ ಇರ್ಬೋದು.
ಇದು ಇದು ಎರಡು ಸಾವಿರ ಎರಡು ಕಾರ್ಪೆಟ್ರ್ ಇದು, ಸರಿನಾ?
ಇದು ಇದ್ರದ್ದು ಡೀಟೇಲು ಎರಡು ಸಾವಿರದ ಎರಡು. ಓಕೆ, ಇದು ಎಂ ಪಿ ಎಫ್ ಐನಾ?
ಎಫ್ ಸಿ ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಕಾರ್ಪೆಟ್ರ್ ಇದು ಎರಡು ಕಾರ್ಪೆಟ್ರು.
ಕಾರ್ಬೇಟ್ರ್, ಎರಡು ಸಾವಿರದ ಎರಡು ಮಾಡಲು, ಕಾರ್ಬೇಟ್ರ್ ಇಂಜಿನ್. ಓಕೆ,
ಇದು ಎಲ್ಲ ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್, ಸಿ ಸಿ ಕಂಡೀಷನ್.
ರನ್ನಿಂಗ್ ಇದೆ. ಎಫ್ ಸಿ ಇನ್ನು ಎಷ್ಟಿದೆ?
ಇನ್ನು ಎಫ್ ಸಿ ಇಪ್ಪತ್ತೇಳು ಗಂಟೆ ಐತೆ,
ಇಪ್ಪತ್ತೇಳರ ತನಕ ಎಫ್ ಸಿ ಇದೆ. ಇನ್ಶೂರೆನ್ಸು ಏಳು ತಿಂಗಳಿದೆ.
ಇನ್ಸೂರೆನ್ಸ್ ಒಂದು ಏಳು ತಿಂಗಳು
ಏನು ಹೇಳ್ತಾ ಇದ್ದೀರಾ ಇದಕ್ಕೆ?
ಸರ್. ಇದು ಅರವತ್ತೈದು ಸಾವಿರ
ಅರವತ್ತೈದು ಸಾವಿರ ಎಲ್ಲ ವಿತ್ ರನ್ನಿಂಗ್ ಅರವತ್ತೈದು ಸಾವಿರ, ಎರಡು ಸಾವಿರದ ಎರಡು ಮಾಡಲ್ಲ.
ಎರಡು, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ.
ಓಕೆ, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ನೆಕ್ಸ್ಟು ಒಂದು ಗಾಡಿ ಇದೆ. ನೆಕ್ಸ್ಟ್ ಗಾಡಿ ಬಂದು ಎರಡು ಸಾವಿರದ ಅಲ್ಲ ಕೆ ಮೂರು ಮತ್ತೇನೆ N three seven four one. Fog light ಒಂದು ಎಕ್ಸ್ಟ್ರಾ ಫೋಗ್ ಲೈಟಲ್ಲಿ ಹಾಕಿದ್ದಾರೆ, ಒಳ್ಳೆ ಫೋಗ್ ಲೈಟು. ಇದು ವೈಟ್ ಕಲರಲ್ಲಿ ಇದೂ ಇದೆ, ಇದು ತುಂಬ ಚೆನ್ನಾಗಿದೆ. ಹಾಂ, ಆಫ್ಟರ್ ಮಾರ್ಕೆಟ್ ಸೈಡ್ ಮಿರರ್ಸ್ ಇದೆಲ್ಲ ಹಾಕ್ಸಿದ್ದಾರೆ, ಒಂದು ಲುಕ್ಕು. ಇದು ಅಷ್ಟೇ, ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ ಅಂತ ತೊಂದರೆ ಇಲ್ಲ. ಇಂಟೀರಿಯರ್ ಇದೆಲ್ಲ ಡೀಟೇಲ್ಸ್ ಎಲ್ಲ ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಕಾಲ್ ಮಾಡಿ ತೊಗೊಬೋದು ನೀವು. ಬೈ ಇದು ninety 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 five
ಇದು ಬಂದು ninety five ninety five F C ಎರಡು ವರ್ಷ ಐತೆ ಇದು ಹುಣಸೂರು ಆರ್ ಟಿ ಒ.
ತೊಂಬತ್ತೈದು ಮಾಡಲು, ಎರಡು ವರ್ಷ ಎಫ್ ಸಿ ಇದೆ.
ಹಾಂ, ಎಫ್ ಸಿ ಐತೆ, ಇನ್ಸೂರೆನ್ಸ್ ಕಟ್ಕೊಡ್ತೀವಿ, ಹುಣಸೂರು ಆರ್ ಫ್ರೆಶ್ ಬರುತ್ತೆ.
ಇನ್ಶೂರೆನ್ಸ್ ಇನ್ಶೂರೆನ್ಸ್ ಫ್ರೆಶ್ ಬರುತ್ತೆ. ಓಕೆ, ಐವತ್ತು ಐವತ್ತು ಸಾವಿರ ಆಸ್ಕಿಂಗ್ ಇದೆ, ಸ್ವಲ್ಪ ಫಿಫ್ಟಿ ತೌಸಂಡ್ ಆಸ್ಕಿಂಗ್, ಸ್ವಲ್ಪ ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತೆ.
ಇದು ಐವತ್ತು ಸಾವಿರ ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡಿ.
ಓಕೆ, ಬನ್ನಿ ಗೈಸ್, ಈಗ ಒಂದು ಆಪೆ ಇದೆ, ಆಪೆಗೆ ಹೋಗೋಣ. ಅದಾದಮೇಲೆ ಒಂದು ಬೊಲೆರೋ ಇದೆ, ಅದಾದಮೇಲೆ ಸ್ಕಾರ್ಪಿಯೋ, ಅದಾದಮೇಲೆ ಕ್ವಾಲಿಸ್ ಎಲ್ಲ ಇದೆ. ಇರೋದು F R Links, F R Links ಅಂತ ಹೇಳ್ಬಿಟ್ಟು. ಇದ್ರ ಇವ್ರದ್ದು ಅಂತ ಹೇಳಿದ್ರೆ ಮಲ್ಟಿ ಪರ್ಪಸ್ ಒಂದು ಆಫೀಸ್ ಅಂತಲೇ ಹೇಳ್ಬೋದು. ಮಲ್ಟಿ ಬಿಸ್ನೆಸ್ ಇದೆ ಇವ್ರದ್ದು. ಏನಂತ ಹೇಳಿದ್ರೆ real estate, auto consultant, ರೋಬಿಲಿ lubricants, scrap and metal, home appliances and metal. ಹಾಗೆಯೇ ಯಾರಿಗಾದ್ರೂ ಸ್ಕ್ಯಾಪ್ ಸ್ಕ್ರ್ಯಾಪ್ ವೆಹಿಕಲ್ಸ್ ಎಲ್ಲ ಸ್ಕ್ರ್ಯಾಪ್ ಕೊಡಬೇಕು, ಇದು ಮಾಡಬೇಕು ಅಂತ ಹೇಳಿದ್ರು ಇಲ್ಲಿ ಬರ್ತಾರಂತೆ. ಈ ನಂಬರಿಗೆ ಕಾಲ್ ಮಾಡ್ಬೋದು. ಸ್ಕ್ರ್ಯಾಪ್ ಬಲ್ಕಲ್ಲಿ ಸ್ಕ್ರ್ಯಾಪ್ ಇದೆ, ಇಲ್ಲ ವೆಹಿಕಲ್ ಯಾವುದೋ ಸ್ಕ್ರ್ಯಾಪಿಗೆ ಕೊಡೋದಿದೆ ಅಂತೆಲ್ಲ ಹೇಳಿದ್ರೆ, ಈ ಥರ ಎಲ್ಲ ಇದ್ದರೆ ನಿಮಗೆ ಒಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಇವ್ರ ಹತ್ರ ವಿಚಾರಿಸ್ಬೋದು. ತಗೊಳ್ಳಿ. ಮೈಸೂರು ಡಿಸ್ಟಿಕ್ಕು ಮತ್ತು ಮಡಿಕೇರಿ ಈ ಕಡೆ ಎಲ್ಲ ಎಲ್ಲಿಂದನೇ ಆದರೂ ಸರಿನೇ, Mysuru district total all over Mysuru district, Mysuru ಅಕ್ಕಪಕ್ಕ ಎಲ್ಲಿಂದ ಆದರೂ ಸರಿ, ಈಗ ಮಡಿಕೇರಿ ಆ ಕಡೆ ಎಲ್ಲ ಆದರೂ ಸರಿನೇ, ಸ್ಕ್ರ್ಯಾಪ್ ವೆಹಿಕಲ್ಸು ಸ್ಕ್ರ್ಯಾಪ್ಸ್ ಈ ಥರದ್ದೆಲ್ಲ ಏನೇ ಇದ್ರೂ ನೀವು ಇದು ಮಾಡ್ಬೋದು, ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಇವ್ರದ್ದು ಲೂಬ್ರಿಕ್ಯಾನ್ಸು ಇದೆ, ಅದಕ್ಕೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅದ್ರದ್ದು ಒಂದು ಡೀಟೇಲ್ ನಾನು ಹಾಕ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಜೊತೆಗೆ ರಿಯಲ್ ಎಸ್ಟೇಟ್ ಇದೆ, ಅದಕ್ಕೂ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಬನ್ನಿ ಗೈಸ್. ನೆಕ್ಸ್ಟ್ ಇದೆ ಒಂದು Ape Ape K forty five passing double five seven one Ape ಗಾಡಿ ಒಂದಿದೆ. ಇದು ಲೋ ಬಜೆಟಲ್ಲೇ ಒಂದು ವೆಹಿಕಲ್ಲು ನಮ್ಮ ಕಡೆಯಿಂದ. ಗಾಡಿ ಎಲ್ಲ ಓಕೆ ಕಂಡೀಷನಲ್ಲೇ ಇದೆ ಅಂತಲೇ ಹೇಳ್ಬೋದು, ಏನು ತೊಂದರೆ ಇಲ್ಲ.
ಬಾರ
ಇದರದ್ದು ಮಾಡಲು ಆಪೆ
ಆಪೆ ಎರಡು ಸಾವಿರ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು. ಓಕೆ ಓಕೆ
ಇನ್ಸೂರೆನ್ಸು ಮೂರು ತಿಂಗಳೈತೆ. ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀವಿ. ಇದು F F C fresh ಮಾಡಿಕೊಡ್ತೀವಿ.
ಎರಡು ಸಾವಿರದ ಹನ್ನೆರಡು two thousand twelve ಮಾಡಲು. ಹಾಂ, F C F C insurance insurance running ಇದೆ.
ಹುಣಸೂರು R T O ಇದು. ಎಲ್ಲ ರನ್ನಿಂಗ್. ಇನ್ಸೂರೆನ್ಸ್ ಮೂರು ತಿಂಗಳೈತೆ.
Okay,
ಇನ್ ಎಫ್ ಸಿ ಫ್ರೆಶ್ ಮಾಡಿಕೊಡ್ತೀವಿ, ಸರಿನಾ?
ಎಫ್ ಸಿ ಫ್ರೆಶ್ ಹಾಕು.
ಫ್ರೆಶ್ಶು.
ಓಕೆ ಓಕೆ
ಆಮೇಲೆ ಇದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಓಕೆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ನೆಗೋಷಿಯಬಲ್ ಆಗುತ್ತೆ.
ಇಪ್ಪತ್ತು ಸಾವಿರ.
One lakh twenty thousand.
ಆಪೆ ಎಕ್ಸ್ಟ್ರಾ ಇದು extra.
Ape extra, ಅದೇನೆ Ape extra two thousand twelve ಮಾಡಲ್ಲ, ಎರಡು ಸಾವಿರದ ಹನ್ನೆರಡು ಮಾಡಲ್ಲ. ಓಕೆ, ಬನ್ನಿ ಎಸ್ ನೆಕ್ಸ್ಟ್ ಗಾಡಿ ಎಸ್ ಮತ್ತೊಂದು ಬೊಲೆರೋ ಇದೆ. ಬೊಲೆರೋ ಮ್ಯಾಕ್ಸ್ ಪಿಕಪ್ ನೋಡ್ತಾ ಇರ್ಬೋದು. ಬೊಲೆರೋ ಮ್ಯಾಕ್ಸ್ ಪಿಕಪ್ ಇದು. ಇದು ಬೊಲೆರೋದಲ್ಲಿ ಡಿಫ್ರೆಂಟ್ ಒಂದು ಇದು ಬಂತು, ಆ ಒಂದು ಇದು ಮ್ಯಾಕ್ಸ್ ಪಿಕಪ್ ಅಂತ ಹೇಳ್ಬಿಟ್ಟು ಮ್ಯಾಕ್ಸಿಮಮ್ ಇದನ್ನು ಕೊಟ್ಟು ಒಂದು ಪಿಕಪ್ಪನ್ನು ಬಿಟ್ಟಿದ್ರು. ಆ ಪಿಕಪ್ ಇದು ಇದು ಗಾಡಿ ಇದೆ. ಇದರದ್ದು ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ನೋಡ್ಕೊಂಬಿಡಿ. ಗಾಡಿ ಓವರಾಲ್ ಹೊಸ ಕಂಡೀಷನಲ್ಲಿ ಗಾಡಿ ಇದೆ. ಯಾವುದು ಮಾಡಲ್ ಏನು ಎಂಥದ್ದು ಅನ್ನೋದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಒಂದು ಸಲ ನೋಡ್ಕೊಂಬಿಡಿ ನೀಟಾಗಿ. ಟಚ್ ಸ್ಕ್ರೀನ್ ಡಿಸ್ಪ್ಲೇ ಇದೆಲ್ಲ ಇದೆ, ತೋರಿಸ್ತೀನಿ. ಜೊತೆಗೆ ಇದಕ್ಕೆ ನಿಮಗೆ ಇಲ್ಲಿ ಇಂಟೀರಿಯರ್ ನೋಡ್ತಾ ಇರ್ಬೋದು. ಇಂಟೀರಿಯರಲ್ಲಿ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಜೊತೆಗೆ ಬರೋಂಥ ಒಂದು ಗಾಡಿ. ಟಚ್ ಸ್ಕ್ರೀನ್ ಎಕ್ಸ್ಟ್ರಾ ಫಿಟ್ಟಿಂಗು ಕಂಪ್ನಿಯಿಂದಲೇ ಬಂದಿರೋದು.
ಇಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಸಿರೋದು.
ಎಕ್ಸ್ಟ್ರಾ ಫಿಟ್ಟಿಂಗು ನೋಡ್ತಾ ಇರ್ಬೋದು guys. Full touch screen display ಇದು ಎಲ್ಲ ಇದೆ. Android Android display, Android touch screen, A C A C with A C ಅಲ್ಲ ಇದು?
ಹಾಕ್ಸಿದ್ದು ಇಪ್ಪತ್ತೈದು ಸಾವಿರ ಹಾಕ್ಸಿದ್ದಾನೆ. With A C A C power steering.
Okay, A C power steering ಇದೆಲ್ಲ ಇರೋಂಥದ್ದು.
ಇದು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು
ಯಾವುದು? ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಗಾಡಿ ಎಷ್ಟು ಹೊಡಿದೆ ಟೋಟಲ್? ಹದಿನೆಂಟು ಸಾವಿರದ ಮುನ್ನೂರು ನಾನ್ನೂರು ಮುನ್ನೂರ ತೊಂಬತ್ತು, ಹದಿನೆಂಟು ಸಾವಿರ ನಾನ್ನೂರು ಹೊಡಿದೆ ಗಾಡಿ.
ಮುನ್ನೂರು. ಹಾಂ ಹಾಂ ತಮ್ಮ
ಗಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಆರು ಆರು ತಿಂಗಳು ಏಳು ತಿಂಗಳಾಗಿರೋಂಥ ಗಾಡಿ. ಗಾಡಿ ಹೊಸ ಗಾಡಿ. ಸರ್, ಈ ಗಾಡಿದು ಡೀಟೇಲು?
ಸರ್, ಇದು ಐದು ವರ್ಷ ಲೋನ್ ಐತೆ, ಸರಿನಾ?
ಓಕೆ
ತಿಂಗಳಿಗೆ ಕಂತು ಇಪ್ಪತ್ತೈದು ಸಾವಿರ ಕಂತು.
ಓಕೆ
ಅರವತ್ತು ಕಂತಲ್ಲಿ ನಾಲ್ಕು ಕಂತು ಕಟ್ಟಿದ್ದಾರೆ, ಸರಿನಾ?
ಓಕೆ
ಇನ್ನು ಇವಾಗ ಐವತ್ತಾರು ಕಂತು ಐತೆ, ಇದು ಲೋಕಲ್ ಇರೋರಿಗೆ ಕಂಟಿನ್ಯೂ ಬೇಕಾ ಕೊಡ್ತೀವಿ.
ಹಾಂ, ಲೋಕಲಲ್ಲಿ ಇರೋರಿಗೆ ಕಂಟಿನ್ಯೂ ಕೊಡ್ತೀರಾ?
ಕೈಗೆ ಒಂದೂವರೆ ಕೇಳ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ ಅದರಲ್ಲೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ಒಂದೂವರೆ ಕೇಳ್ತಾ ಇದ್ದೀರಾ. ಓಕೆ, ನೆಗೋಷಿಯಬಲ್ ಆಗುತ್ತೆ. ಇದು ಎಲ್ಲ ಬರೋಂಥ ಒಂದು ಗಾಡಿ ಇದು. ಹೈಟ್ ಹೈಟ್ ಅಡ್ಜಸ್ಟಬಲ್ ಬರುತ್ತೆ, ಪುಷ್ ಬ್ಯಾಕ್ ಬರುತ್ತೆ, ಇದೆಲ್ಲ ಬರೋಂಥ ಗಾಡಿ ಇದು.
ಹ್ಞೂ ಐತೆ
ಎಲ್ಲ ಫುಲ್ ಇದೆ. ಪವರ್ ಪವರ್ ವಿಂಡೋಸ್ ಒಂದಿಲ್ಲ, ಬಾಕಿ ಎಲ್ಲ ಇದೆ. ಗಾಡಿ ತುಂಬ ಚೆನ್ನಾಗಿದೆ ಇದು, ಏನು ತೊಂದರೆ ಇಲ್ಲ. ಬನ್ನಿ ನೆಕ್ಸ್ಟ್ ಗಾಡಿ ಹೋಗೋಣ. ಬನ್ನಿ ಈಗ ನೆಕ್ಸ್ಟ್ ಗಾಡಿ ಹೋಗೋಣ. ನೆಕ್ಸ್ಟ್ ಗಾಡಿ ಹೋಗೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾಕೆಂದರೆ ಮುಂದೆ ಬರೋಂಥ ವೀಡಿಯೋಗಳಿಗೆ ಮುಂದೆ ಇದೇ ಥರ ಒಳ್ಳೊಳ್ಳೆ ವೀಡಿಯೋಗಳು ಮಾಡೋಕ್ಕೋಸ್ಕರ ಸಪೋರ್ಟ್ ಮಾಡಿ. ಎಷ್ಟಾಗುತ್ತೋ ಅಷ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ವಿಡಿಯೋಗೆ ಈಗಲೇ ಹೋಗಿ ಲೈಕ್ ಮಾಡಿ ಪ್ಲೀಸ್. ನೀವು ಎಷ್ಟು ಲೈಕ್ ಮಾಡ್ತೀರಾ ಅಷ್ಟೇ ನನಗೆ ಒಂದು ಇದು ಸಿಗುತ್ತೆ, ರೀಚ್ ಸಿಗುತ್ತೆ. ಅದರಿಂದ ಲೈಕ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಲೈಕ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ. ನೆಕ್ಸ್ಟ್ ಇದೆ ಒಂದು ಸ್ಕಾರ್ಪಿಯೋ. ಸ್ಕಾರ್ಪಿಯೋ ಒಂದು ಇದು ಏನು ಯಾವುದು ಅನ್ನೋದನ್ನು ಡೀಟೇಲ್ ಫುಲ್ ಡೀಟೇಲ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಗಾಡಿ ಒಂದು ಸಲ ನೋಡ್ಕೊಳ್ಳಿ. ಇದು ಬಂದು ಸ್ಟೀಲ್ ವೀಲು, ಮೇಲ್ಗಡೆ ಅಪ್ ಕ್ಯಾಪ್ ಹಾಕಿದ್ದಾರೆ. ಅದು ತುಂಬ ಒಂದು ಅಟ್ರಾಕ್ಟಿವ್ ಲುಕ್ ಕೊಡ್ತಾ ಇದೆ, ಮ್ಯಾಗ್ ವೀಲ್ ಥರನೇ ಒಂದು ಲುಕ್ ಕೊಡ್ತಾ ಇದೆ. ಬಾಕಿ ಓವರ್ ಆಲ್ ಗ್ರೀನ್ ಕಲರಲ್ಲಿ ಸ್ಕಾರ್ಪಿಯೋ ಇದೆ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೀಟಾಗಿದೆ ಗಾಡಿ, ಏನು ತೊಂದರೆ ಇಲ್ಲ. C R D E engine ಜೊತೆಗೆ ಸ್ಕಾರ್ಪಿಯೋ. ಎಸ್, ಇದು ಸ್ಕಾರ್ಪಿಯೋ ಬಂದು, ಸ್ಕಾರ್ಪಿಯೋ ಅಂತ ಹೇಳಿದ್ರೆ ದೊಡ್ಡ ಗಾಡಿ ಅಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ತುಂಬಾ ಓಡಾಡಬೇಕಾಗುತ್ತೆ, ಅದರಿಂದ ಓಡಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ. ಇಂಟೀರಿಯರ್ ತೋರಿಸ್ತೀನಿ. ಎಕ್ಸ್ಟೀರಿಯರ್ ಎಲ್ಲ ಓವರ್ ಆಲ್ ಗುಡ್ ಕಂಡೀಷನಲ್ಲಿದೆ. ಸಣ್ಣ ಪುಟ್ಟ ಈ ಥರದ ಕೆಲಸಗಳಿದೆ, ಅದರದ್ದು ಇಲ್ಲಿ ನೋಡ್ತಾ ಇರ್ಬೋದು. ಫುಟ್ಬೋರ್ಡ್ ಏನಿದೆ ಆ ಥರದ್ದೆಲ್ಲ ಸಲ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ. ಅದು ಬಿಟ್ಟರೆ ಓವರಾಲು ಗಾಡಿ ಕಂಡೀಷನ್ ಅಂತಲೇ ಹೇಳ್ಬೋದು. ಡೋರ್ ಪ್ಯಾಡು ಈ ಥರದ ಸಣ್ಣ ಪುಟ್ಟ ಕೆಲಸಗಳು ಬಿಟ್ಟರೆ ಬಾಕಿ ರನ್ನಿಂಗ್ ಕಂಡೀಷನಲ್ಲಿ ಹೇಗಿದೆ ಗಾಡಿದು?
ಸರ್. ಇದು ಫುಲ್ ಕಂಡೀಷನ್ನು. ಇದು ಎರಡು ಚೆನ್ನಾಗೈತೆ, ಒಂದು ರೂಪಾಯಿ ಖರ್ಚಿಲ್ಲ.
ರನ್ ರನ್ನಿಂಗ್ ಕಂಡೀಷನಲ್ಲಿ ಚೆನ್ನಾಗಿದೆ. ಇದು ಅಪಲ್ಸರಿ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ ಅಷ್ಟೇ.
ಸಣ್ಣ ಪುಟ್ಟ ಇದ್ದೇ ಇರುತ್ತೆ ಗಾಡಿ ಅಂದರೆ, ಸೆಕೆಂಡ್ ಅಂದರೆ ಕೊಡ್ತಾ ಇರೋದು ಇದು.
ಇದಕ್ಕೂ ಆಫ್ಟರ್ ಮಾರ್ಕೆಟ್ ಒಂದು ಸ್ಟೀರಿಯೋ. ಓಕೆ,
ಇದು ಎರಡು ನಲ್ವತ್ತೈದು ಹೇಳ್ತಾ ಇದ್ದೀವಿ. ಇನ್ಶೂರೆನ್ಸ್ ಎಫ್ ಸಿ ಎಲ್ಲ ರನ್ನಿಂಗು, ಸಿ ಸಿ ಕಂಡೀಷನ್
ಎರಡು ಸಾವಿರದ ಎಂಟು ಮಾಡಲು, ಎರಡು ಲಕ್ಷದ ನಲವತ್ತೈದು ಸಾವಿರ ಹೇಳ್ತಾ ಇದ್ದಾರೆ.
ಹೇಳ್ತಾರೆ. ಅದರಲ್ಲೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಮಾಡಿ ನಿಮಗೆ ಕೊಡ್ತಾರೆ. ಸಣ್ಣ ಪುಟ್ಟ ಕೆಲಸಗಳು, ಅದು ಅಪಲ್ಸರಿ ಕೆಲಸಗಳು ಬಿಟ್ಟರೆ ಬಾಕಿ ಓವರ್ ಆಲ್ ಕಂಡೀಷನ್ ಇದೆ.
ಮೆಕ್ಯಾನಿಕ್ಸಮು ಎಲ್ಲ
ಮೆಕ್ಯಾನಿಸಮಲ್ಲಿ ತುಂಬ ಚೆನ್ನಾಗಿದೆ ಗಾಡಿ. ಓಕೆ ಗೈಸ್, ಇದು ಬಂದು ಎರಡು ಸಾವಿರದ ಎಂಟು two thousand eight model, two forty five ಹೇಳ್ತಾ ಇದ್ದಾರೆ. ಸಣ್ಣ ಪುಟ್ಟ ನೆಗೋಷಿಯಬಲ್ ಇದರಲ್ಲಿ ಸಿಗುತ್ತೆ. ಗಾಡಿ ಓವರ್ ಆಲ್ ಕಂಡೀಷನ್ ಇದೆ, ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಸಣ್ಣ ಪುಟ್ಟ ಕೆಲಸಗಳು ಇರುತ್ತೆ, ಅಂದರೆ ಅಪಲ್ಸರಿ ವರ್ಕ್ ಈ ಥರದ್ದೆಲ್ಲ ಇರುತ್ತೆ. ನೆಕ್ಸ್ಟು ಒಂದು ಕ್ವಾಲಿಸ್ ಇದೆ, ಕ್ವಾಲಿಸ್ ಹೋಗೋಣ. ಕ್ವಾಲಿಸ್ ಹೋಗೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಎಸ್, ನೆಕ್ಸ್ಟ್ ಇದೆ ಒಂದು ಕ್ವಾಲಿಸ್, ಟೊಯೋಟಾ ಕ್ವಾಲಿಸ್. ತುಂಬಾ ಒಂದು ಎಂಕ್ವೈರಿ ಬರುವಂಥ, ತುಂಬಾ ಜನ ತಲೆ ತಿನ್ನಂಥ ಒಂದು ಗಾಡಿ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಕ್ವಾಲಿಸ್ ಎಲ್ಲ ಈಗ ಕಂಡೀಷನ್ ಗಾಡಿಗಳು ಸಿಗೋದು ತುಂಬಾ ಅಪರೂಪ. ಅದರಿಂದ ಕ್ವಾಲಿಸ್ ಸಿಗ್ತಾ ಇಲ್ಲ, ಸಿಗೋದೇ ತುಂಬ ಅಪರೂಪ ಅಂತಲೇ ಹೇಳ್ಬೋದು. ಅದರಿಂದನೇ ತುಂಬಾ ಎಂಕ್ವೈರಿ ಗಾಡಿಗಳಿಗೆ ಬರ್ತಾ ಇರುತ್ತೆ, ತುಂಬಾ ತುಂಬಾ ಎಂಕ್ವೈರಿ ಬರ್ತಾ ಇರುತ್ತೆ ಗಾಡಿಗೆ. ನಾನು ಲೆಫ್ಟ್ ಸೈಡ್ ಒಂದ್ಸಲ ತೋರಿಸ್ತೀನಿ ಹಾಗೇನೆ. ಬಾಕಿ ನೀವು ಬಂದಾಗ ನೋಡಿ ಗಾಡಿ ಓವರಾಲ್ ಒಂದು ಕಂಡೀಷನ್ ನೋಡಿ. ಅದಾದಮೇಲೆ ಇದು ಬೇಸ್ ವೇರಿಯಂಟು, ಕ್ವಾಲಿಸಲ್ಲಿ ಬೇಸ್ ವೇರಿಯಂಟು.
ಇದು ಎ ಸಿ ಪವರ್ ಸ್ಟೇರಿಂಗ್ ಇದೆಯಲ್ಲ, ರನ್ನಿಂಗಲ್ಲಿದೆ.
ಎಫ್ ಸಿ ಐತೆ, ಐದು ತಿಂಗಳೈತೆ F C.
ಓಕೆ, ಎಫ್ ಸಿ ಎಷ್ಟಿದೆ ಇದು? F C ಆಯ್ತು.
ಇನ್ಸೂರೆನ್ಸು ಫ್ರೆಶ್ ಮಾಡಿಕೊಡ್ತೀವಿ.
ಓಕೆ, ಇದು ಎಫ್ ಸಿ ರನ್ನಿಂಗಲ್ಲಿದೆ.
A C power steering,
ಇನ್ಶ್ A C power steering ಬರುತ್ತೆ. ಇನ್ಶೂರೆನ್ಸ್ ಫ್ರೆಶ್ ಇನ್ಶೂರೆನ್ಸ್ ಕಟ್ಟಿ ನಿಮಗೆ ಗಾಡಿ ಕೊಡ್ತಾರೆ.
ಗಾಡಿ ಕಂಡೀಷನ್
ಗಾಡಿ ಓವರಾಲ್ ಗುಡ್ ಕಂಡೀಷನಲ್ಲಿ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಸ್ವಲ್ಪ ಧೂಳು ಇದೆಲ್ಲ ಇದೆ, ಯಾಕೆಂತ ಹೇಳಿದ್ರೆ ಈ ಗಾಡಿ ನಿಂತಿರೋದು ಇಲ್ಲಿ ಮರದ ಕೆಳಗಡೆ, ಅದರಿಂದ ಆ ಮರದ ಎಲೆಗಳು ಇದೆಲ್ಲ ಬಿದ್ದು ಸ್ವಲ್ಪ ಒಂದು ಇದು ಕಾಣಿಸುತ್ತೆ. ಅದು ಬಿಟ್ಟರೆ ಓವರಾಲ್ ಗುಡ್ ಕಂಡೀಷನಲ್ಲೇ ಇದೆ ಅಂತಲೇ ಹೇಳ್ಬೋದು. ತುಂಬ ನೀಟಾಗಿದೆ, ತುಂಬ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಈ ಮಾಡಲ್ ಗಾಡಿಗಳಿಗೆ ಸಣ್ಣ ಪುಟ್ಟ ಇದು ಇದಿರುತ್ತೆ. ಸೀಟೆಲ್ಲ ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಐತೆ.
ಅಪಲ್ಸರಿ ಇದೆಲ್ಲ ಈ ಥರದ್ದು ಸಣ್ಣ ಪುಟ್ಟ ಒಂದು ಇದೆ.
ಬರೀ ಒಂದು ಇಂಜಿನ್ ಆಯಿಲ್ ಚೇಂಜ್ ಮಾಡ್ಕೊಳ್ಳಿ ಸಾಕು.
ಅದು ಬಿಟ್ಟರೆ ಓವರ್ ಆಲ್ ಕಂಡೀಷನಲ್ಲೇ ಇದೆ ಅಂತಲೇ ಹೇಳ್ಬೋದು. ಕ್ವಾಲಿಸ್ ಬಂದು ಎರಡು ಸಾವಿರದ ಎರಡು ಸಾವಿರ ಮಾಡಲು, ಟೂ ತೌಸಂಡ್ ಮಾಡಲ್ ಗಾಡಿ, ಫೋರ್ತ್ ಓನರಲ್ಲಿದೆ. ತರ್ಡ್ ಓನರ್ ಫೋರ್ತ್ ಓನರಲ್ಲಿದೆ ಗಾಡಿ. ಅದು ಡಾಕ್ಯುಮೆಂಟ್ಸ್ ನೋಡಬೇಕು, ಮರ್ತ್ಕೊಬಿಟ್ಟಿದ್ದಾರೆ. ತರ್ಡ್ ಓನರ್ ಇಲ್ಲ ಫೋರ್ತ್ ಓನರಲ್ಲಿದೆ. Two thousand model, A C power steering ಇದೆಲ್ಲ ಆದಂಥದ್ದು. ಫ್ರೆಶ್ ಎಫ್ ಸಿ ಜೊತೆಗೆ ಗಾಡಿ ಸಿಗುತ್ತೆ. ಗಾಡಿ ಬಂದು ಹೇಳ್ತಾ ಇರೋದು ಒಂದು ಲಕ್ಷದ ಅರವತ್ತು ಸಾವಿರ, ನೆಗೋಷಿಯಬಲ್, ಸಣ್ಣ ಪುಟ್ಟ ನೆಗೋಷಿಯಬಲ್ ಆಗುತ್ತಲ್ವ? ಸಣ್ಣ ಪುಟ್ಟ ನೆಗೋಷಿಯಬಲ್ ಇದಕ್ಕೂ ಸಿಗುತ್ತೆ. ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ, ಒನ್ ಲ್ಯಾಕ್ ಸಿಕ್ಸ್ಟಿ ತೌಸಂಡ್. ಬೇಕಾದವರು ಬೇಗ ಬಂದು ಎತ್ಕೊಂಡು ಹೋಗ್ಬೋದು. ಯಾಕೆಂತ ಹೇಳಿದ್ರೆ ಟೂ ತೌಸಂಡ್ ಮಾಡಲ್ ಗಾಡಿನೇ ಈಗ ಒಂದು ವಾರ ಮುಂಚೆ ಎರಡು ಕಾಲು ಲಕ್ಷಕ್ಕೆ ತೊಗೊಂಡೋಗಿದ್ದಾರೆ. ಆ ಒಂದು ಡಿಮ್ಯಾಂಡಲ್ಲಿರೋಂಥ ಗಾಡಿ ಆದಷ್ಟು ಬೇಗ ಬಂದು ತೊಗೊಂಡೋಗಿ ಬೇಕಾದವರು, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಬನ್ನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೆ ಒಂದು ವಿಡಿಯೋ ಜೊತೆಗೆ, ಒಳ್ಳೆ ಒಂದು ಗಾಡಿ ಜೊತೆಗೆ, ಒಳ್ಳೆ ಗಾಡಿಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಂ, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.